ಹ್ಞೂ ಹ್ಞೂ
ನಿಂತರ ಯಾರು ಇರಲ್ಲ.
ನಮ್ಮ ಥರ.
ನಿಂತರ ಯಾರು ಇರಲ್ಲ.
ಹೌದಾ?
ಹ್ಞೂ.
ಹ್ಞೂ, ಮತ್ತೆ ಇಲ್ಲಿಗೆ ಯಾಕೆ ಬಂದ್ರಿ ನೀವು ಈ ಊರಿಗೆ?
ಏ, ಸುಮ್ಮನೆ ಕಾಮಿಡಿ ಮಾಡೋಣ ಅಂತ ಬಂದೆ.
ಕಾಮಿಡಿ ಮಾಡೋಕೆ ನಿಮ್ಮೂರಿಂದ ಇಲ್ಲಿಗೆ ಬಂದಿದ್ದೀರಾ? ಏ, ಬಿಡಿ ಸರ್.
ಅದೇ ನಾನು ನಮ್ಮ ನನ್ನ ಫ್ರೆಂಡು ಮನೆ ಮನೆ ಮ- ಮ- ಮನೆಗೆಲ್ಲ ಕೇಳಿದ್ರು.
ಹಾಂ,
ಅದಕ್ಕೆ ಯಾಕೋ ಹೊಟ್ಟೆ ಹಸಿತಾ ಇದೆ ಅಂತ ಒಬ್ಬೊಬ್ರು ಮನೆಗೆ ಹೋಗಿದ್ದೆ ಊಟ ಮಾಡೋಕ್ಕೆ.
ಒಬ್ಬೊಬ್ಬರು ಮನೆಗೆ ಊಟ ಮಾಡೋಕೆ ಹೋಗಿದ್ರಾ?
ಹ್ಞೂ, ಅವ್ರು ಎಲ್ಲರೂ ಕರೀತಾವ್ರು ನನ್ನನ್ನ.
ಯಾಕೆ?
ಊಟ ಮಾಡಿ ಬರ್ರಿ, ಊಟ ಮಾಡಿ ಬರ್ರಿ, ಯಾವಾಗ ಬರ್ತೀರಂತ.
ಹಾಂ, ಹೌದಾ?
ಗೊತ್ತಾ?
ಮತ್ತು ನಮ್ಮ ಮನೆಗೆ ಏನಕ್ಕೆ ಬಂದ್ರಿ ಊಟ ಮಾಡೋಕ್ಕೆ?
ಎಲ್ಲರ ಮನೆಗೆ ಹೋಗ್ತೀನಿ ಊಟ ಮಾಡಕ್ಕೆ.
ಎಷ್ಟು ತಿಂತೀರ್ರೀ?
ನಮಗೆ ಹೊಟ್ಟೆ ಭಾರ ಆಗುತ್ತೆ, ತಿಂತಾ ಇರ್ತೀನಿ ಪಟ ಪಟ ಅಂತ ಎತ್ಕೊಂಡು.
ಓ, ಎಲ್ಲರ ಮನೆಗೆ ಎಷ್ಟು ಜನದ ಮನೆಗೆ ಹೋಗ್ತೀರಾ ಊಟ ಮಾಡ್ಕೊಂಬರೋಕ್ಕೆ?
ಐದು ಜನ ಮಾಡ ಐದು ಮನೆ ಐದು ಮನೆ ಹೋಗ್ತೀನಿ ಊಟ ಮಾಡಕ್ಕೆ.
ಹೊಟ್ಟೆ ಲೋಡಾಗಲ್ವಾ?
ಲೋಡ್ ಆಗುತ್ತೆ.
ಮತ್ತೆ ನಮ್ಮ ಮನೆಗೆ ಏನಕ್ಕೆ ಬಂದ್ರಿ?
ಸುಮ್ಮನೆ ಮಾಮೂಲಿ ಇದು ಮಾಡೋಣ ಅಂತ ಒಂದೇ.
ಏನು ಮಾಮೂಲಿ?
ಏನು ಇಲ್ಲೇನೋ ಪಾರ್ಟಿ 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 ಹೇಳ್ತಾ ಇದ್ರು.
ಪಾರ್ಟಿ?
ಹ್ಞೂ, ಪಾರ್ಟಿಗೆ ಯಾರೋ ಹೇಳ್ತಾ ಇದ್ರು, ಬಂದೆ.
ಹಾಂ.
ಹಂಗೆ ಊಟ ಮಾಡ್ಕೊಂಡ್ ಹೋಗೋಣ ಅಂತ ಮಾಡಿದೆ.
ಓ, ನಿಮ್ಮನ್ನ ಪಾರ್ಟಿಗೆ ಕರೆದಿದ್ರಾ?
ಹ್ಞೂ.
ಏನು ಪಾರ್ಟಿ ಅದು?